ಹರಿ ಓಂ ಎಲ್ಲರಿಗೂ ನಮಸ್ಕಾರ. ನಾವು ದೇವಿ ಶ್ರೀಮದ್ದೇವಿ ಭಾಗವತದ ಕಥಾಭಾಗವನ್ನು ನೋಡ್ತಾ ಇದ್ದೀವಿ. ಪ್ರಥಮ ಸ್ಕಂದಕ್ಕೆ ನಾವು ಬಂದಿದ್ದೇವೆ. ಇಂದಿನ ಪ್ರಥಮ ಸ್ಕಂದದಲ್ಲಿ ವ್ಯಾಸರು ಕಾಡಿಗೆ ಹೋಗೋದನ್ನು ನೋಡ್ತಾ ಇದ್ದೀವಿ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಇಂದಿನ ಅಧ್ಯಾಯದಲ್ಲಿ ವ್ಯಾಸರು ಕಾಡಿಗೆ ಹೋಗುವುದು, ನಾರದರ ಭೇಟಿ ಮತ್ತು ವಿಷ್ಣು ಮತ್ತು ಬ್ರಹ್ಮರಲ್ಲಿ ಆದ ಪ್ರಾಚೀನ ಸಂವಾದದ ವರ್ಣನೆ ಮಾಡುತ್ತಾ ವ್ಯಾಸರಿಗೆ ದೇವಿಯ ಉಪಾಸನೆ ಮಾಡುವಂತೆ ಹೇಳುವುದು. ಋಷಿಗಳು ಕೇಳಿದರು, ಮಹಾನುಭಾವರಾದ ಸೂತ ಪುರಾಣಿಕರೇ, ವ್ಯಾಸರ ಯಾವ ಭಾರ್ಯೆಯಲ್ಲಿ ಶುಕಮುನಿಗಳು ಜನಿಸಿದರು? ಅವರ ಆವಿರ್ಭಾವ ಹೇಗಾಯಿತು? ಸಂಹಿತೆಗಳನ್ನು ಅಧ್ಯಯನ ಮಾಡುವಂತಹ ಯಾವ ಗುಣಗಳು ಅವರಲ್ಲಿದ್ದವು? ಮಹಾಮತಿಯುಳ್ಳವರೇ, ಶುಕ ಮಹಾಮುನಿಯು ಅಯೋನಿಜರಾಗಿದ್ದಾರೆ. ಅರಣಿಯಿಂದ ಅವರ ಪ್ರಾಕಟ್ಯವಾಯಿತೆಂದು ನೀವು ಹೇಳಿದಿರಿ. ಈ ಮಾತುಗಳಿಂದ ನಮಗೆ ಬಹಳ ಆಶ್ಚರ್ಯವಾಗುತ್ತಿದೆ. ಇದನ್ನು ಸ್ಪಷ್ಟಪಡಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳ್ತಾರೆ, ಬಹಳ ಹಿಂದಿನ ಕಾಲದ ಮಾತು. ಸತ್ಯವತಿ ನಂದನ ವ್ಯಾಸರು ಸರಸ್ವತಿ ನದಿ ತೀರದಲ್ಲಿ ವಾಸಿಸುತ್ತಿದ್ದರು. ಅವರ ಆಶ್ರಮದಲ್ಲಿ ಎರಡು ಗುಬ್ಬಚ್ಚಿಗಳಿದ್ದವು. ಅವುಗಳನ್ನು ನೋಡಿದ ವ್ಯಾಸರು ಆಶ್ಚರ್ಯಗೊಂಡರು. ಆ ಪಕ್ಷಿಗಳು ಗೂಡಿನಲ್ಲಿದ್ದವು. ಅದರ ಒಂದು ಸುಂದರ ಮರಿಯು ಆಗ ತಾನೇ ಮೊಟ್ಟೆಯಿಂದ ಹೊರಬಂದಿತ್ತು. ಆ ಮರಿಯ ಅಂಗಾಂಗಗಳು ಸುಂದರವಾಗಿದ್ದವು. ಇನ್ನೂ ರೆಕ್ಕೆಗಳು ಸಹ ಹುಟ್ಟಿರಲಿಲ್ಲ. ಎರಡು ಪಕ್ಷಿಗಳು ಮರಿಗೆ ಆಹಾರವನ್ನು ಒದಗಿಸಲು ಅಸೀಮ ಪ್ರಯತ್ನ ಮಾಡ್ತಿದ್ವು. ಪದೇ ಪದೇ ಆಹಾರ ತಂದು ಮರಿಯ ಬಾಯಿಗೆ ಹಾಕುತ್ತಿದ್ದವು. ಮರಿಯ ಬಾಯಿಗೆ ಹಾಕುವುದು ಅವುಗಳ ಪ್ರಧಾನ ಕರ್ತವ್ಯವಾಗಿತ್ತು. ಅವು ಆನಂದ ವಿಹ್ವಲರಾಗಿ ಆ ಮರಿಯ ಮೈಯನ್ನು ಉಜ್ಜುತ್ತಾ ಮುದ್ದಾಡುತ್ತಾ ಇದ್ದವು. ಮರಿಯ ಮೇಲಿದ್ದ ಆ ಗುಬ್ಬಚ್ಚಿಗಳ ಅದ್ಭುತ ಪ್ರೇಮವನ್ನು ನೋಡಿ ವ್ಯಾಸರು ಮನಸ್ಸಿನಲ್ಲೇ ವಿಚಾರ ಮಾಡ್ತಾರೆ, ಪಕ್ಷಿಗಳೇ ತಮ್ಮ ಮರಿಯ ಕುರಿತು ಇಷ್ಟೊಂದು ಪ್ರೇಮವಿರುವಾಗ ಮನುಷ್ಯರು ಸಂತಾನದಲ್ಲಿ ಪ್ರೇಮವಿರುವುದು ಯಾವ ವಿಚಿತ್ರವಾದ ಮಾತು. ಏಕೆಂದರೆ ಅವರಿಗೆ ಪುತ್ರರಿಂದ ಸೇವೆ ಪಡೆಯುವ ಅಭಿಲಾಷೆ ಇರುತ್ತಲ್ವಾ ಅಂತ ಹೇಳಿ. ಸತ್ಯವತಿ ನಂದನ ವ್ಯಾಸರು ಹೀಗೆ ವಿವಿಧ ವಿಚಾರ ಮಾಡಿ ವಿಚಾರ ಮಾಡುತ್ತಾ ಬೇಸರಗೊಂಡು ಮನಸ್ಸಿನಲ್ಲಿ ಏನೋ ಯೋಚಿಸುತ್ತಾ ನಿಶ್ಚಯಿಸಿ ಮಂದಾರಚಲಕ್ಕೆ ಹೋದರು. ನನ್ನ ಮನೋರಥವನ್ನು ಪೂರ್ಣಗೊಳಿಸಲು ಹಾಗೂ ವರವನ್ನು ನೀಡಲು ನಿಪುಣ ದೇವತೆ ಯಾರು? ನಾನು ಯಾರನ್ನು ಉಪಾಸನೆ ಮಾಡಲಿ? ಭಗವಾನ್ ವಿಷ್ಣು, ಶಂಕರ, ಇಂದ್ರ, ಬ್ರಹ್ಮ, ಸೂರ್ಯ, ಗಣಪತಿ, ಸ್ವಾಮಿ ಕಾರ್ತಿಕೇಯ, ಅಗ್ನಿ, ವರುಣ ಇವರಲ್ಲಿ ನಾನು ಯಾರನ್ನು ಉಪಾಸಿಸಬೇಕು? ಹೀಗೆ ವ್ಯಾಸರು ಯೋಚಿಸುತ್ತಿರುವಾಗಲೇ ಸ್ವಚ್ಛಂದವಾಗಿ ಸಂಚಾರ ಮಾಡುವ ಮುನಿವರ್ಯ ನಾರದರು ಕೈಯಲ್ಲಿ ವೀಣೆ ಹಿಡ್ಕೊಂಡು ಅಲ್ಲಿಗೆ ಆಗಮಿಸಿದರು. ನಾರದರನ್ನು ಕಂಡು ವ್ಯಾಸರಿಗೆ ಅಪಾರ ಹರ್ಷ ಆಯಿತು. ಅವರು ಮುನಿಗಳಿಗೆ ಆರ್ಘ್ಯಪಾದಗಳನ್ನಿಟ್ಟು ಅವರ ಕುಶಲವನ್ನು ಕೇಳಿದರು. ಕುಶಲ ಪ್ರಶ್ನೆಗಳಾದ ಬಳಿಕ ನಾರದರು ವ್ಯಾಸರಿಗೆ ಕೇಳ್ತಾರೆ, ದ್ವೈಪಾಯನರೇ, ಏಕೆ ಇಷ್ಟೊಂದು ಚಿಂತಿತರಾಗಿ ಕಾಣುತ್ತಿದ್ದೀರಿ? ನಿಮ್ಮ ಚಿಂತೆಯ ಕಾರಣವೇನು ಅಂತ. ವ್ಯಾಸರು ಹೇಳಿದರು, ಮುನಿವರ್ಯರೇ, ಪುತ್ರಹೀನನಿಗೆ ಮೋಕ್ಷ ಮೋಕ್ಷವಿಲ್ಲ ಹಾಗೂ ಮಾನಸಿಕ ಸುಖವೂ ಇವನಿಗೆ ಇರಲಾರದು ಎಂದು ಕೇಳಿದ್ದೇನೆ. ಅದಕ್ಕಾಗಿ ನಾನು ಬಹಳ ದುಃಖಿತನಾಗಿದ್ದೇನೆ. ಪುತ್ರನಿಲ್ಲದ ಚಿಂತೆ ನನಗೆ ಪದೇ ಪದೇ ಕಾಡ್ತಾ ಇದೆ. ಈಗ ನಾನು ಮನೋರಥ ಪೂರ್ಣಗೊಳಿಸುವ ಯಾವ ದೇವತೆಯನ್ನು ಉಪಾಸಿಸಲಿ ಎಂದು ವಿಚಾರದಲ್ಲಿ ದಿಗ್ಮೂಢನಾಗಿದ್ದೇನೆ. ಇಂತಹ ಪರಿಸ್ಥಿತಿಯಲ್ಲಿ ನೀವೇ ನನಗೆ ಮಾರ್ಗದರ್ಶಕರು. ಮಹರ್ಷಿಗಳೇ, ನೀವು ಎಲ್ಲವನ್ನು ತಿಳಿದ ಕೃಪಾ ಸಮುದ್ರರಾಗಿರುವಿರಿ. ನನಗೆ ಪುತ್ರನನ್ನು ಕೊಡುವ ಯಾವ ದೇವತೆಗೆ ನಾನು ಶರಣು ಹೋಗಬೇಕು ಎಂಬುದನ್ನು ತಿಳಿಸುವ ಕೃಪೆ ಮಾಡಬೇಕು ಅಂತ ಸೂತ ಪುರಾಣಿಕರು ಹೇಳ್ತಾರೆ. ಈ ಪ್ರಕಾರ ವ್ಯಾಸರು ಕೇಳಿದಾಗ ನಾರದರು ಅತ್ಯಂತ ಪ್ರೇಮದಿಂದ ಅವರಿಗೆ ಹೀಗೆ ಹೇಳ್ತಾರೆ ಅಂತ ಹೇಳಿ ನಾರದರು ಹೇಳ್ತಾರೆ, ಮಹಾನುಭಾವರಾದ ವ್ಯಾಸರೇ, ಈ ಸಮಯದಲ್ಲಿ ನೀವು ಕೇಳಿರುವುದನ್ನೇ ನನ್ನ ತಂದೆಯವರು, ಅಂದರೆ ನಾರದರ ತಂದೆ ಬ್ರಹ್ಮ ತಂದೆಯವರು ಸರಿಯಾಗಿ ಇದೇ ಪ್ರಶ್ನೆಯನ್ನು ಭಗವಾನ್ ಹರಿಯಲ್ಲಿ ಕೇಳಿದ್ದರು. ದೇವಾದಿದೇವ ಭಗವಂತನು ಜಗತ್ತಿನ ಸ್ವಾಮಿಯಾಗಿರುವನು. ಮಹಾಲಕ್ಷ್ಮಿಯು ಆತನ ಸೇವೆಯಲ್ಲಿ ಉಪಸ್ಥಿತಳಿರುವಳು. ದಿವ್ಯ ಕೌಸ್ತುಭಮಣಿಯು ಅವನ ಶೋಭೆಯನ್ನು ಹೆಚ್ಚಿಸಿದೆ. ಚತುರ್ಭುಜನಾದ ಅವನು ಶಂಖಚಕ್ರ ಗದೆ ಧರಿಸಿಕೊಂಡಿದ್ದು ಪೀತಾಂಬರವನ್ನು ತೊಟ್ಟಿರುವನು. ವಕ್ಷಸ್ಥಳದಲ್ಲಿ ಶ್ರೀವತ್ಸಲಾಂಛನ ಹೊಳೆಯುತ್ತಿದೆ. ಅವನ ಚರಾಚರ ಜಗತ್ತಿ ಅವನು ಚರಾಚರ ಜಗತ್ತಿನ ಆಶ್ರಯದಾತನಾಗಿದ್ದು ಜಗದ್ಗುರು ಮತ್ತು ದೇವತೆಗಳೂ ದೇ ದೇವತೆಗಳಿಗೂ ದೇವತೆಯಾಗಿರುವನು. ಇಂತಹ ಜಗತ್ಪ್ರಭು ಭಗವಾನ್ ಶ್ರೀಹರಿಯು ತಪಸ್ಸು ಮಾಡುತ್ತಿದ್ದನು. ಅವನು ಸಮಾಧಿ ಸ್ಥಿತಿಗೆ ತಲುಪಿದ್ದನು. ಇದನ್ನು ನೋಡಿ ನನ್ನ ತಂದೆ ಬ್ರಹ್ಮದೇವರಿಗೆ ಬಹಳ ಆಶ್ಚರ್ಯವಾಯಿತು. ಆದ್ದರಿಂದ ಅವರು ಇದನ್ನು ತಿಳಿ ತಿಳಿಸಲೋಸುಗ ಇಂತೆಂದರು. ಬ್ರಹ್ಮದೇವರು ಕೇಳಿದರು, ಪ್ರಭುವೇ, ನೀನು ದೇವತೆಗಳ ಅಧ್ಯಕ್ಷನು, ಜಗತ್ತಿನ ಒಡೆಯನು, ಭೂತ ಭವಿಷ್ಯ ವರ್ತಮಾನ ಎಲ್ಲ ಜೀವರ ಶಾಸಕನೂ ಆಗಿರುವೆ. ಭಗವಂತನೇ, ಹೀಗಿದ್ದು ನೀನು ಏತಕ್ಕಾಗಿ ತಪಸ್ಸು ಮಾಡ್ತಾ ಇರುವೆ? ಯಾವ ದೇವತೆಗಳ ಆರಾಧನೆಯಲ್ಲಿ ಧ್ಯಾನಮಗ್ನನಾಗಿರುವೆ? ನೀನು ದೇವೇಶ್ವರ ಹಾಗೂ ಇಡೀ ಜಗತ್ತಿನ ಶಾಸಕನಾಗಿದ್ದರೂ ಸಮಾಧಿಯಲ್ಲಿ ಕುಳಿತಿರುವೆಯಲ್ಲ, ಇದರಿಂದ ನನಗೆ ಅಸೀಮ ಆಶ್ಚರ್ಯ ಆಗ್ತಾ ಇದೆ. ಪ್ರಭು, ನಿನ್ನ ನಾಭಿ ಕಲ ಕಮಲದಿಂದ ನನ್ನ ಉತ್ಪತ್ತಿಯಾಗಿದೆ. ನಾನು ಅಖಿಲ ವಿಶ್ವದ ಸೃಷ್ಟಿಕರ್ತನಾದೆ. ಹೀಗಿರುವಾಗ ನಿನ್ನಂಥ ಸರ್ವಸಮರ್ಥನಿಗಿಂತ ಮಿಗಿಲಾದ ವಿಶಿಷ್ಟ ದೇವತೆ ಯಾರಿದ್ದಾರೆ? ಅದನ್ನು ತಿಳಿಸು ತಿಳಿಸುವ ಕೃಪೆ ಮಾಡಬೇಕು. ಜಗತ್ಪ್ರಭು, ಎಲ್ಲರ ಕಾರಣಸ್ವರೂಪ ಆದಿಪುರುಷ ಪರಮಾತ್ಮ ನೀನೇ ಆಗಿರುವೆ ಎಂದು ನಾನು ತಿಳಿಯುತ್ತೇನೆ. ನಿನ್ನಲ್ಲಿ ಸಮಸ್ತ ಶಕ್ತಿಗಳು ಸಮಾಹಿತವಾಗಿವೆ. ಸೃಷ್ಟಿ, ಸ್ಥಿತಿ, ಸಂಹಾರ ಹಾಗೂ ಎಲ್ಲ ಕಾರ್ಯಗಳನ್ನು ಮಾಡುವವನು ನೀನೇ ಆಗಿರುವೆ. ನಿನ್ನ ಇಚ್ಛೆಯಿಂದಲೇ ನಾನು ಈ ಜಗತ್ತನ್ನು ರಕ್ಷಿಸುತ್ತಿರುವೆನು. ಭಗವಾನ್ ಶಂಕರನು ಕೂಡ ನಿನ್ನ ಆಜ್ಞೆಯಂತೆಯೇ ಸಮಯಕ್ಕನುಸಾರವಾಗಿ ಸಂಹಾರ ಲೀಲೆಯಲ್ಲಿ ಪ್ರವೃತ್ತನಾಗಿರುವನು. ಭಗವಂತನೇ, ಆಕಾಶದಲ್ಲಿ ಸೂರ್ಯನ ಚಲನೆ, ಸುಖಮಯ ಗಾಳಿಯು ಬೀಸುವುದು, ಬೆಂಕಿಯು ಉರಿಯುವುದು, ಮೇಘಗಳು ಮಳೆ ಸುರಿಸುವುದು ಮುಂತಾದ ಎಲ್ಲ ಕಾರ್ಯಗಳು ನಿನ್ನ ಆಜ್ಞೆಯಿಂದಲೇ ನಡೀತಾ ಇವೆ. ನೀನು ಯಾವ ದೇವತೆಯ ಧ್ಯಾನ ಮಾಡುತ್ತಿರುವೆ? ನನಗಾದರೂ ಬಹಳ ಕುತೂಹಲ ಉಂಟಾಗಿದೆ. ಮೂರು ಲೋಕಗಳಲ್ಲಿ ನಿನಗಿಂತ ಮಿಗಿಲಾದ ದೇವತೆಯನ್ನು ನಾನು ನೋಡಿಲ್ಲ. ಆದ್ದರಿಂದ ದಾಸನಾದ ನನಗೆ ಈ ರಹಸ್ಯವನ್ನು ತಿಳಿಸುವ ಕೃಪೆ ಮಾಡು. ಏಕೆಂದರೆ ಶ್ರೇಷ್ಠ ಪುರುಷರು ಯಾವುದನ್ನು ಮರೆ ಮಾಡುವುದಿಲ್ಲ ಎಂದು ಸ್ಮೃತಿಗಳು ಹೇಳುತ್ತವೆ. ಬ್ರಹ್ಮದೇವರ ಈ ವಿನೀತ ವಚನವನ್ನು ಕೇಳಿ ಭಗವಾನ್ ಶ್ರೀಹರಿಯು ಹೇಳತೊಡಗಿದನು. ಬ್ರಹ್ಮನೇ, ಗಮನವಿಟ್ಟು ಕೇಳು. ನಾನು ನನ್ನ ಮನಸ್ಸಿನ ವಿಚಾರವನ್ನು ವ್ಯಕ್ತಗೊಳಿಸುವೆನು. ನೀನು ಸೃಷ್ಟಿ ಮಾಡುತ್ತಿರುವೆ, ನಾನು ಪಾಲಿಸುವೆನು, ಶಂಕರನು ಸಂಹಾರ ಮಾಡುವನು ಎಂದು ದೇವ ದೇವತೆಗಳು, ದಾನವರು, ಮಾನವರು ಎಲ್ಲರೂ ತಿಳಿಯುತ್ತಾರೆ. ಆದರೆ ಹೀಗಿದ್ದರೂ ವೇದದ ಪಾರಂಗತ ಪುರುಷರು ತಮ್ಮ ಮುಕ್ತಿಯಿಂದ ಸೃಷ್ಟಿ ಸ್ಥಿತಿ ಸಂ ತಮ್ಮ ಯುಕ್ತಿಯಿಂದ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವ ಈ ಯೋಗ್ಯತೆ ಇದರ ಅಧಿಷ್ಠಾತ್ರಿ ಶಕ್ತಿದೇವಿಯಿಂದ ನಮಗೆ ದೊರಕಿರುವುದು ಎಂದು ಸಿದ್ಧಪಡಿಸುವರು. ಅವರು ಹೇಳ್ತಾರೆ, ಜಗತ್ತಿನ ಸೃಷ್ಟಿ ಮಾಡಲಿಕ್ಕಾಗಿ ನಿನ್ನಲ್ಲಿ ರಾಜಸಿ ಶಕ್ತಿಯ ಸಂಚಾರವಾಯಿತು, ನನಗೆ ಸಾತ್ವಿಕ ಶಕ್ತಿಯು ದೊರಕಿತು, ರುದ್ರನಲ್ಲಿ ತಾಮಸಿ ಶಕ್ತಿಯು ಆವಿರ್ಭಾವವಾಯಿತು. ಅಂದರೆ ಬ್ರಹ್ಮನಲ್ಲಿ ರಾಜಸಿ ಶಕ್ತಿ, ವಿಷ್ಣುವಿನಲ್ಲಿ ಸಾತ್ವಿಕ ಶಕ್ತಿ, ರುದ್ರನಲ್ಲಿ ತಾಮಸಿ ಶಕ್ತಿ ಹೀಗೆ ಆವಿರ್ಭಾವವಾಯಿತು. ಆ ಶಕ್ತಿಯ ಅಭಾವದಿಂದ ನೀನು ಈ ಪ್ರಪಂಚವನ್ನು ಸೃಷ್ಟಿಯ ಸೃಷ್ಟಿಸಲಾರೆ, ನಾನು ಪಾಲಿಸಲು ಸಫಲನಾಗಲಾರೆ, ರುದ್ರನಿಂದಲೂ ಸಂಹಾರ ಕಾರ್ಯ ಸಂಭವಿಸಲಾರದು. ಬ್ರಹ್ಮನೇ, ನಾವೆಲ್ಲರೂ ಆ ಶಕ್ತಿಯ ಆಶ್ರಯದಿಂದಲೇ ನಮ್ಮ ಕಾರ್ಯಗಳಲ್ಲಿ ಸಫಲರಾಗ್ತಾ ಬಂದಿದ್ದೇವೆ. ಸುವ್ರತನೇ, ಪ್ರತ್ಯಕ್ಷ ಮತ್ತು ಪರೋಕ್ಷ ಎರಡು ಉದಾಹರಣೆಯನ್ನು ನಾನು ನಿನ್ನ ಮುಂದಿಡುವೆನು, ಕೇಳು. ಆ ಶಕ್ತಿಗೆ ಅಧೀನನಾಗಿಯೇ ನಾನು ಈ ಶೇಷಶಯೆಯಲ್ಲಿ ಅಂದರೆ ಪ್ರಳಯ ಕಾಲದಲ್ಲಿ ಈ ಶೇಷಶಯನದಲ್ಲಿ ಮಲಗಿರುವೆನು ಮತ್ತು ಸೃಷ್ಟಿ ಮಾಡುವ ಅವಕಾಶ ಬಂದಾಗ ಎಚ್ಚರವಾಗ್ತೇನೆ. ಇದು ನಿಶ್ಚಿತವಾದ ಮಾತಾಗಿದೆ. ನಾನು ಸದಾ ತಪಸ್ಸಿನಲ್ಲಿ ತೊಡಗಿರ್ತೇನೆ. ಆ ಶಕ್ತಿಯ ಶಾಸನದಿಂದ ನಾನು ಎಂದಿಗೂ ಮುಕ್ತನಾಗುವುದಿಲ್ಲ. ಎಂದಾದರೂ ಅವಕಾಶ ಸಿಕ್ಕಿದಾಗ ಲಕ್ಷ್ಮಿಯೊಂದಿಗೆ ಸುಖವಾಗಿ ಸಮಯ ಕಳೆಯುವ ಸೌಭಾಗ್ಯ ದೊರೆಯುತ್ತದೆ. ನಾನು ಕೇವಲ ಕೆಲವು ಸಲ ದಾನವರೊಂದಿಗೆ ಯುದ್ಧ ಮಾಡುತ್ತೇನೆ. ಅಖಿಲ ಜಗತ್ತಿಗೆ ಭಯವನ್ನುಂಟು ಮಾಡುವ ದೈತ್ಯರ ವಿಕರಾಳ ಶರೀರಗಳನ್ನು ಶಾಂತಗೊಳಿಸುವುದು ನನ್ನ ಪರಮ ಕರ್ತವ್ಯವಾಗಿದೆ. ನೋಡಿದ್ವಲ್ವಾ ನಾರಾಯಣ ಎಷ್ಟು ಬ್ಯುಸಿಯಾಗಿರ್ತಾರೆ ಅಂತ. ನಾವು ಸ್ವಲ್ಪ ಕೆಲಸ ಹೆಚ್ಚಿಗೆ ಆದರೆ ಅಯ್ಯೋ ತುಂಬ ಟಯರ್ಡ್ ಆಗಿದೆ, ನನಗೆ ಕೆಲಸನೇ ಮುಗಿಯೋದಿಲ್ಲ ಅಂತ ಹೇಳ್ತೀವಿ. ನಾರಾಯಣನ ಮಾತು ಕೇಳಿದ್ರಾ? ಸ್ವಲ್ಪನೂ ಸಮಯನೇ ಇಲ್ಲ. ಸ್ವಲ್ಪ ಸಮಯ ಸಿಕ್ಕಿದಾಗ ಲಕ್ಷ್ಮಿ ಜೊತೆಗೆ ಅವ ಕಾಲವನ್ನು ಕಳೆಯುವ ಸೌಭಾಗ್ಯ ದೊರೆಯಿತು ಅಂತ ಹೇಳ್ತಾರೆ. ಮತ್ತೆ ಉಳಿದ ಸಮಯದಲ್ಲಿ ದೈತ್ಯರೊಂದಿಗೆ ಅವರು ಹೋರಾಟ ಮಾಡ್ತಾ ಇರ್ತಾರೆ. ನೋಡಿ, ಭಗವಂತನೇ ಎಷ್ಟು ಫ್ರೀ ಇದೆ, ಫ್ರೀ ಇಲ್ಲದೆ ಕೆಲಸ ಮಾಡ್ತಾನೆ ಅಂದಮೇಲೆ ನಾವು ಸಹ ಹಾಗೆ ಮಾಡಲಿಕ್ಕೆ ಕಲಿಬೇಕಲ್ವ? ಮುಂದಿನದನ್ನು ಇನ್ನೊಂದು ಆಡಿಯೋದಲ್ಲಿ ನೋಡೋಣ.